ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ ಮತ್ತು ಪಿಂಚಣಿದಾರರೇ, ನಿವೃತ್ತಿ ನೌಕರರೇ, ನವರಾತ್ರಿಗೂ ಮುನ್ನ ಸರ್ಕಾರಿ ನೌಕರರಿಗೆ ಭರ್ಜರಿ ಉಡುಗೊರೆ. ಈ ದಿನ ತುಟ್ಟಿ ಭತ್ಯೆಯಲ್ಲಿ ಹೆಚ್ಚಳ. ಡಿ ಎ ಮತ್ತು ಡಿ ಆರ್ ಕುರಿತು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟನ್ನು ಇಂದಿನ ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋವನ್ನು ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಕೆ ಸುಧಾಕರ್ ನೇತೃತ್ವದ ರಾಜ್ಯ ಏಳನೇ ವೇತನ ಆಯೋಗದ ಐದುನೂರ ಐವತ್ತೆಂಟು ಪುಟಗಳ ವರದಿಯನ್ನು ಜಾರಿಗೆ, ಅದರಲ್ಲಿ ಇರುವ ಏಳನೇ ವೇತನ ಆಯೋಗ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆ ಆಗಸ್ಟ್ನಿಂದ ಜಾರಿಯಾಗಿದೆ, ಅನ್ವಯವಾಗಿದೆ. ಹಾಗಾಗಿ ಈಗ ವರ್ಷಕ್ಕೆ ಎರಡು ಬಾರಿ ನಿಮ್ಮ ಡಿ ಎ ಮತ್ತು ಡಿ ಆರ್ ಅನ್ನು ಚೇಂಜಸ್ ಮಾಡ್ತಾರೆ. ಹಾಗಾಗಿ ಈಗ ನೆಕ್ಸ್ಟ್ ಡಿ ಎ ನಿಮಗೆ ಬರುವುದು ಯಾವಾಗ, ಎಷ್ಟು ಪರ್ಸೆಂಟ್ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಸರ್ಕಾರಿ ನೌಕರರ ಡಿ ಎ ಡಿ ಆರ್ ಏರಿಕೆಯ ನಿರೀಕ್ಷೆ. ಸದ್ಯ ಕರ್ನಾಟಕ ಸೇರಿದಂತೆ ದೇಶದಲ್ಲಿ ಏಳನೇ ವೇತನ ಆಯೋಗ ಜಾರಿಯಲ್ಲಿದೆ. ಎಂಟನೇ ವೇತನ ಆಯೋಗ ಎರಡು ಸಾವಿರದ ಇಪ್ಪತ್ತ ಆರರಂದು ಜಾರಿಗೆ ಬರುವ ನಿರೀಕ್ಷೆ ಇದೆ. ಸರ್ಕಾರಗಳು ತಮ್ಮ ಸರ್ಕಾರಿ ನೌಕರರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜುಲೈ ತಿಂಗಳ ತುಟ್ಟಿ ಭತ್ಯೆ ಡಿ ಎ ಮತ್ತು ಪಿಂಚಣಿದಾರರಿಗೆ ತುಟ್ಟಿ ಪರಿಹಾರ ಡಿ ಆರ್ ಘೋಷಿಸುವುದು ಬಾಕಿ ಇದೆ. ಈ ಡಿ ಎ ಮತ್ತು ಡಿ ಆರ್ ಶೇಕಡ ಮೂರರಿಂದ ನಾಲ್ಕು ಪರ್ಸೆಂಟ್. ನೋಡಿ ವೀಕ್ಷಕರೇ, ಎಷ್ಟು ಸಿಹಿ ಸುದ್ದಿ ಇದೆ ಇದು. ಈಗ ಆಲ್ರೆಡಿ ನಿಮಗೆ ಏಳನೇ ವೇತನ ಆಯೋಗದ ಪ್ರಕಾರ ಹೊಸ ವೇತನ ಶ್ರೇಣಿಗಳನ್ನು ಮಾಡಿದ್ದಾರೆ. ಸೊ ನಿಮ್ಮ ನಿಮ್ಮ ನ್ಯೂ ಬೇಸಿಕ್ ಏನಿದೆ, thirty one percent D A merge ಆಗಿದೆ ಆಲ್ರೆಡಿ. ಹಾಗಾಗಿ ಡಿ ಎ ಈಗ ಏಯ್ಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ. ಈಗ ಮತ್ತೆ ಏಯ್ಟ್ ಪಾಯಿಂಟ್ ಫೈವ್ ಪರ್ಸೆಂಟಿಗೆ ಮೂರರಿಂದ ನಾಲ್ಕು ಪರ್ಸೆಂಟ್ ಡಿ ಎಯನ್ನು ಏರಿಕೆ ಮಾಡಿ ಇದೇ ಸೆಪ್ಟೆಂಬರ್ ಅಂತ್ಯ ವಿಲ್ ಇಲ್ಲದೆ ಇಲ್ಲವೇ ಅಕ್ಟೋಬರ್ ಮೊದಲನೇ ವಾರ ಆದೇಶ ಹೊರಡಿಸುವ ಸಾಧ್ಯತೆ ಇದೆ ಅನ್ನೋದರ ಬಗ್ಗೆ ಒಂದು ಸಿಹಿ ಸುದ್ದಿ ಬರ್ತಾ ಇದೆ ವೀಕ್ಷಕರೇ. ಬಹಳನೇ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನ್. ಮೂರರಿಂದ ನಾಲ್ಕು ಪರ್ಸೆಂಟ್ ನಿಮ್ಮ ಡಿ ಎ ಮತ್ತು ಡಿ ಆರ್ ಏರಿಕೆಯಾಗಲಿದೆ ಇದೇ ತಿಂಗಳು ಅಥವಾ ನೆಕ್ಸ್ಟ್ ತಿಂಗಳ ಮೊದಲನೇ ವಾರದಲ್ಲಿ ಆದೇಶ ಬರಲಿ ಅನ್ನೋದರ ಬಗ್ಗೆ ಒಂದು ಹೋಪ್ ಇಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದೇ ಒಂದು ಲೈಕ್ ಕೊಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you friends.